ಹಾಯ್ ನನ್ನ YouTube family, welcome back to my YouTube channel. ಇಲ್ಲಿ ಹೇಗಿದ್ದೀರಾ? I hope ಎಲ್ಲ ಸೂಪರ್ ಆಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಶುಕ್ರವಾರದ ವ್ಲಾಗ್. ವ್ಲಾಗ್ ಮಾಡೇ ಒಂದು 15 ದಿವಸ ಆಗಿದೆ. ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಮ್ಮನ ಮನೆಗೆ ಹೋಗಿದ್ದೆ, ಅಲ್ಲಿಂದ ಬರೋದು ಒಂದು ವಾರ ಆಯಿತು. ನಮ್ಮೂರಲ್ಲಿ ಜಾತ್ರೆ ಇದ್ದಿದ್ದರಿಂದ ಹೋಗಿದ್ದೆ. ಬರೋದೊಂದು ವಾರ ಆಯಿತು. ಅಲ್ಲಿ ನೆಟ್ವರ್ಕ್ ಸಿಗ್ದೇ ಯಾವುದು ವೀಡಿಯೋನ ಎಡಿಟ್ ಮಾಡ್ದೇ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಇನ್ನು ಇವತ್ತು ನಮ್ಮ ಮನೆಯವರು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೊಂಡು ಡೈರೆಕ್ಟ್ ಅಯ್ಯಪ್ಪ ಸ್ವಾಮಿ ಹೋಗ್ತಾ ಇದ್ದಾರೆ. ನಾನು ಬೇಗ 4 ಗಂಟೆಗೆ ಎದ್ದು ಬಾಗಿಲೆಲ್ಲ ಸಾರಿಸ್ಕೊಂಡು ಮನೆಯೆಲ್ಲನೂ ನಮ್ಮ ಅತ್ತೆ ಒರೆಸ್ಕೊಟ್ರು. ನಾವು ಒರೆಸ್ಕೊಂಡಾದ್ಮೇಲೆ ದೇವ್ರಿಗೆ ಅಂತ ಹೂವು ಎಲ್ಲನೂ ಕಟ್ಕೊಳ್ತಾ ಇದ್ದೀನಿ. ಇನ್ನು ಕಳ್ಸೋಕ್ಕೆಲ್ಲ ಬೇಕಿತ್ತಲ್ಲ, ಹೂವೆಲ್ಲ ಕಟ್ಕೊಂಡು ವಾರ ಮಾಡೋಣ ಅಂತ. ಇನ್ನು ನೆನ್ನೆ ಸಂಜೆಲೇ ದೇವ್ರ ಮನೆ ಪಾತ್ರೆನ ತೊಳೆದಿಟ್ಟಿದ್ದೆ. ಬೆಳಗ್ಗೆ ಬೇಗ ಎದ್ದು ವಾರ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ. ಇನ್ನು ನಮ್ಮ ಮನೆಯವರು 4 ಗಂಟೆಲ್ಲ ಹೋದರು ಮಾಲೆ ಎಲ್ಲ ಹಾಕಿಸ್ಕೊಂಡೋಕೆ. ನಾವು 8 ಗಂಟೆ ಹೊತ್ತಿಗೆ ದೇವಸ್ಥಾನಕ್ಕೆ ಹೋದರೆ ಸಾಕು, ಚನ್ನರಾಯಪಟ್ಟಣದಲ್ಲಿ ಅಯ್ಯಪ್ಪ ಸ್ವಾಮಿ ಟೆಂಪಲ್ಗೆ. ಇನ್ನು ಈ ಕೊರೆಯೋ ಚಳೀಲಿ ಹೆಂಗೋ ಹೋದ್ವಿ ಮಕ್ಳನ್ನ ಕರ್ಕೊಂಡು. 6 ಗಂಟೆ ಬಸ್ಸಿಗೆ ಹೋಗೋಣ ಅಂದ್ಕೊಂಡು ಲೇಟಾಯಿತು. ಕೊನೆಗೆ 8 ಗಂಟೆ ಬಸ್ಸಿಗೆ ಹೋಗಿ ತಲುಪಿದ್ವಿ. ಇನ್ನು ನಮ್ಮ ಮನೆಯವ್ರದ್ದು ಲೇಟಾಗಿ ನಾನು ಬರೋವರೆಗೂ ಕಾದು ಲೇಟಾಗಿ ಇರ್ಮುಡಿ ಕಟ್ಟಿಸ್ಕೊ ಕೂತ್ಕೊಂಡ್ರು. ಇನ್ನು ಒನ್ ಬೈ ಒನ್ ಒಬ್ಬೊಬ್ಬರಿಗೆ ಇರ್ಮುಡಿ ಕಟ್ತಾಯಿದ್ರು. ಇನ್ನು ಚಳೀಲಿ ಹೋಗಿದ್ಕೋದ್ಕು ನಮಗಂತೂ ತಣ್ಣಗಾಗ್ತಾಯಿತ್ತು. ಈಗ ವೆದರ್ ಹೆಂಗಿದೆ ಚಳಿಗಾಲದಲ್ಲಿ ಅಲ್ವಾ, ಹಾಗಾಗಿ ಇನ್ನು ನಮ್ಮ ಮನೆಯವ್ರಿಗೂ ಎಲ್ಲ ಇರ್ಮುಡಿ ಎಲ್ಲನೂ ಕಟ್ಟಿಸ್ಕೊಳಕ್ಕೆ ಕೂತ್ಕೊಂಡ್ರು. ನನ್ನ ಮಗನ ಕುಂಡ್ರಿಸ್ಕೊಂಡು ಅವನ ಕೈಯಲ್ಲಿ ಅಕ್ಕಿ ಎಲ್ಲನೂ ಹಾಕ್ಸಿ, ನನ್ನ ಮಗಳ ಕೈಯಲ್ಲಿ ಅಕ್ಕಿ ಎಲ್ಲ, ಇನ್ನು ನಾವು ಕೂಡ ಸ್ವಾಮಿಗಳನ್ನೆಲ್ಲ ಮುಟ್ಟಿ ಈ ಕೈಯಲ್ಲಿ ಅಕ್ಕಿಗೆ ಇರ್ಮುಡಿ ಅಕ್ಕಿ ಎಲ್ಲನ ಹಾಕಿ ನಮಸ್ಕಾರ ಮಾಡಿಕೊಂಡು ಎಲ್ಲನೂ ಇರ್ಮುಡಿ ಎಲ್ಲ ಕಟ್ಸಿದ್ವಿ. ಇನ್ನು ಇರ್ಮುಡಿ ಎಲ್ಲ ಕಟ್ಸಿ ಆದಮೇಲೆ ಲಾಸ್ಟಲ್ಲಿ ಒಂದೆರಡು ಫೋಟೋ ಇಟ್ಕೊಳ್ಳೋಣ ಅಂತ ಹೊರಗಡೆ ಕರ್ಕೊಂಡು ಫೋಟೋ ತೆಗಿತೀನಿ ಅಂದ್ಬಿಟ್ಟು ವೀಡಿಯೋ ಮಾಡ್ಕೊಳ್ತಾ ನಿಂತಿದ್ದೀನಿ. ಇನ್ನು ಅಲ್ಲಿ ಪಕ್ಕದಲ್ಲೇ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇತ್ತು. ಇರ್ಮುಡಿ ಎಲ್ಲ ಕಟ್ಟಿ ಒಂದು ಕಡೆ ಸೈಡ್ಗೆ ಇಟ್ಟಿದ್ರಲ್ಲ, ಪಕ್ಕದಲ್ಲಿ ರಾಘವೇಂದ್ರ ಸ್ವಾಮಿ ಇತ್ತಲ್ಲ, ಹೋಗಿ ಕೈ ಮುಕ್ಕೊಂಡು ಬರೋಣ ಅಂತ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ನಾವು ಹೋಗಿತ್ತಲ್ಲ 4-5 ಟೆಂಪಲ್ ಇದ್ದು, ರಾಜರಾಜೇಶ್ವರಿ ಟೆಂಪಲ್ಲು, ಆಂಜನೇಯ ಸ್ವಾಮಿ ಟೆಂಪಲು, ಗಣಪತಿ ಟೆಂಪಲ್ಲು, ದೊಡ್ಡಮ್ಮ ತಾಯಿ ಟೆಂಪಲ್, ಒಂದೇ ಹತ್ರನೇ 4-5 ದೇವಸ್ಥಾನಗಳಿದ್ದು. 3 ದೇವಸ್ಥಾನಕ್ಕೆ ಹೋದ್ವಿ. ಯಾವ್ಯಾವ ದೇವಸ್ಥಾನಕ್ಕೆ ಹೋದ್ವಿ ಅಂತ ಹೇಳ್ತೀನಿ. ಇನ್ನು ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಹೋಗಿ ಕೈ ಮುಕ್ಕೊಂಡು ಅಡ್ಡ ಬಿದ್ದು ನಮಸ್ಕಾರ ಮಾಡಿಕೊಂಡು ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ವಿ. ಇನ್ನು ಈಚೆ ಕಡೆ ಪಾರಿಜಾತ ಹೂವಿನ ಮರ ಇತ್ತು. ಅದ್ರ ಗಮಕ್ಕೆ ಹೋಗಿ ಪಾರಿಜಾತ ಹೂವೆಲ್ಲ ಆಯ್ಕೊಂಡು ಬಂದು ಅದನ್ನೆಲ್ಲ ಇಟ್ಕೊಂಡು ವೀಡಿಯೋ ಮಾಡ್ಕೊಂಡು ಫೋಟೋ ಎಲ್ಲನೂ ತಗೊಳ್ತಾ ಇದ್ದೆ. ಇನ್ನು ಇರುಮುಡಿ ಎಲ್ಲನೂ ಒರೆಸಿ ಅವ್ರಿಗೆ ಬಸ್ ಹತ್ರ ಕಳಿಸ್ತಾಯಿದ್ರು. ಇನ್ನು ಹೊರಟರು ಸ್ವಾಮಿಗಳು ಕೂಡ. ಇನ್ನು ಅಲ್ಲೇ ದೇವಸ್ಥಾನ ಥರ 3 ಪ್ರದಕ್ಷಿಣೆ ಹಾಕ್ಬಿಟ್ಟು ಇರುಮುಡಿ ಟೆಂಪೋದ ಹತ್ರ ಬಂದರು. ನನ್ನ ಮಗ ಹೋದ ವರ್ಷ ಹೋಗಿದ್ದ, ಈ ವರ್ಷ ಹೋಗಲಿಲ್ಲ. ಇನ್ನೊಂದು ವರ್ಷ ದೊಡ್ಡವನಾಗಲಿ, ಆಮೇಲೆ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆದರು. ಇನ್ನು ಹೊರಡೋಕ್ಕಿಂತ ಮುಂಚೆ ಗಾಡಿ ಪೂಜೆ ಮಾಡಬೇಕಲ್ಲ, ಅದಕ್ಕೆ ಇರ್ಮುಡಿನ ಗಾಡಿ ಮೇಲೆ ಇಡೋಕ್ಕೋಸ್ಕರ ಪ್ರದಕ್ಷಿಣೆ ಹಾಕ್ತಾಯಿದ್ದಾರೆ. ಪ್ರದಕ್ಷಿಣೆ ಎಲ್ಲ ಹಾಕಿ ಗಾಡಿ ಪೂಜೆ ಮಾಡಿ ಅವರು ಕೂಡ ಹೊರಟರು, ಗಾಡಿ ಮೂವ್ ಮಾಡಿಕೊಂಡು. ಇನ್ನು ಅವ್ರನ್ನೆಲ್ಲರನ್ನೂ ಕಳಿಸಿ ನಮಗೂ ಕೂಡ ತಿಂಡಿಗೆ ಟಿಫನ್ಗೆ ಟೈಮ್ ಆಗಿತ್ತು, 9 ಗಂಟೆ ಆಗಿತ್ತು ಇನ್ನು ಸ್ವಾಮಿಗಳು ಹೊರಡೋದ್ರೊಳಗೆ. ಇನ್ನು ದೇವಸ್ಥಾನದ ಹತ್ರನೇ ಒಂದು ಟೆಂಪೋದಲ್ಲಿ ಇರ್ಮುಡಿ, ಅಂದರೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೊಂಡವ್ರಿಗೆ ಮತ್ತು ಅಲ್ಲಿಗೆ ಬರೋ ಭಕ್ತಾದಿಗಳಿಗೆ ಅಂತಲೇ ಟಿಫನ್ ಮಾಡಿದ್ರು, ಪಲಾವ್ ಮಾಡಿದರು. ಅದನ್ನು ಕೂಡ ತೊಗೊಂಡು ಬಂದು ತಿಂದ್ವಿ. ಇನ್ನು ತೊಗೊಬಂದೆಲ್ಲ ತಿಂದ್ವಿ. ಇನ್ನು ತೊಗೊಬಂದು ತಿಂದಾದಮೇಲೆ ಇನ್ನು ಅಲ್ಲೇ ಪಕ್ಕದಲ್ಲೇ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಬಾ ಅಂತ ನಮ್ಮ ಅತ್ತೆ ಕರೆದ್ರು. ಇನ್ನು ಅಲ್ಲಿಗೆ ಹೋದ್ವಿ. ಆ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಇನ್ನು ಅಲ್ಲಿ ಮುಂದೆ ಕೊಳದ ಪಕ್ಕದಲ್ಲಿ ದೇವಸ್ಥಾನ. ಅಲ್ಲಿ ಅದರೊಳಗೆಲ್ಲ ಮೀನೆಲ್ಲ ಇದ್ದು, ಮೀನಿಗೆ ಕಡಲೆಪುರಿ ಹಾಕೋದು ಎಲ್ಲನೂ ಮಾಡ್ತಾಯಿದ್ರು. ಅದನ್ನೆಲ್ಲ ನೋಡಿಕೊಂಡು ದೇವಸ್ಥಾನದೊಳಗೆ ಹೋದೆ. ಇನ್ನು ಈ ದೇವಸ್ಥಾನದಲ್ಲಿ ಪೂರ್ತಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಲಾಸ್ಟ್ ಫೈನಲ್ ಮನೆಗೆ ಹೊರಟ್ವಿ. ದೇವ್ರ ದರ್ಶನ ಎಲ್ಲ ಚೆನ್ನಾಗೈತಿ, ಇಲ್ಲೇನು ಜನಗಳು ಇರಲಿಲ್ಲ. ನಮ್ಮ ಆಸೆಗೋಸ್ಕರ ಹೋಗಿ ಮನೆಗೆ ಹೊರಟ್ವಿ. ಇನ್ನು ನಮ್ಮ ಮಾವ, ನಾವೇನೋ ಇಲ್ಲಿ ಪಲಾವ್ ತಿಂದಿದ್ವಿ, ನಮ್ಮ ಮಾವ ಹಸ್ಕೊಂಡಿರ್ತಾರೆ ಅಂದ್ಬಿಟ್ಟು ಅವ್ರಿಗೆ ಹೋಟ್ಲಲ್ಲಿ ಇಡ್ಲಿ ಎಲ್ಲ ಕಟ್ಟಿಸ್ಕೊಂಡು ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್.